ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ರಾಜ್ಯ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಡಾಕ್ಟರ್ MK Ramesh ಅವರು, ವೈದ್ಯಕೀಯ, ನರ್ಸಿಂಗ್ ಸೇರಿದಂತೆ ಕಾಲೇಜುಗಳಲ್ಲಿ ತಡೆಗಟ್ಟಲು ಜಾಗೃತಿ ಕಾರ್ಯಕ್ರಮ ಹಾಗೂ ತಪಾಸಣೆಯ ವ್ಯವಸ್ಥೆಗಳನ್ನು ಆಯಾ ಕಾಲೇಜುಗಳಲ್ಲಿ ಮಾಡಿಕೊಳ್ಳಲು ಬೇಕಾದ ಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ. ಭವಿಷ್ಯದ ವೈದ್ಯರುಗಳು ಹಾಗೂ ನರ್ಸಿಂಗ್ ಕ್ಷೇತ್ರದ ವಿದ್ಯಾರ್ಥಿಗಳು ಆರೋಗ್ಯ ಕ್ಷೇತ್ರದಲ್ಲಿ ಮುಂದುವರಿಯಬೇಕಾಗಿರೋದ್ರಿಂದ ಮಾದಕ ವ್ಯಸನಗಳಿಂದ ದೂರವಿರಿಸುವ ನಿಟ್ಟಿನಲ್ಲಿ ಜಾಗೃತಿ ಕಾರ್ಯಕ್ರಮ ಅಗತ್ಯವಾಗಿದೆ. ಈ ಬಗ್ಗೆ ವಿಶ್ವವಿದ್ಯಾನಿಲಯ ಎಲ್ಲಾ ಪ್ರಯತ್ನಗಳನ್ನು ನಡೆಸುತ್ತಿದೆ ಎಂದರು. ಉತ್ತಮ ಗುಣಮಟ್ಟವನ್ನು, ಬೇಕಾದ ಮೂಲಸೌಕರ್ಯವನ್ನು ಕಾಪಾಡಿಕೊಳ್ಳದೆ ಅನುಮತಿ ರದ್ದಾದ ವೈದ್ಯಕೀಯ ಕಾಲೇಜುಗಳಿಗೆ ಮತ್ತೊಮ್ಮೆ ಅವಕಾಶ ನೀಡುವ ನಿಟ್ಟಿನಲ್ಲಿ ಅವಕಾಶ ಕಲ್ಪಿಸಲಾಗುತ್ತದೆ. ಕಠಿಣವಾದ ಪರಿಶೀಲನೆಯ ಬಳಿಕ ಕಾನೂನು ಪ್ರಕಾರವಾಗಿ ಎಲ್ಲಾ ಅಗತ್ಯಗಳನ್ನು ಪೂರೈಸಿದ ಕಾಲೇಜುಗಳಿಗೆ ಮರು ಅನುಮತಿ ನೀಡಲಾಗುತ್ತದೆ ಎಂದರು. ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಮಂಗಳೂರಿನ ವಿಮಾನ ನಿಲ್ದಾಣ ರಸ್ತೆಯ ಮೇರಿಹಿಲ್ ಪ್ರದೇಶದಲ್ಲಿ ಸ್ಥಾನೀಯ ಕೇಂದ್ರವನ್ನ ಸ್ಥಾಪಿಸಲಾಗುತ್ತಿದೆ. ಜನವರಿ 17ರ ಶುಕ್ರವಾರ ಇದರ ಶಿಲಾನ್ಯಾಸವೂ ನಡೆಯಲಿದೆ. ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪ್ರಯೋಗಾಲಯವನ್ನ ಕೂಡ ಆರಂಭಿಸಲಾಗುತ್ತದೆ. 49 ಕೋಟಿ ವೆಚ್ಚದ ಈ ಕೇಂದ್ರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ವೈದ್ಯಕೀಯ ಶಿಕ್ಷಣ ಸಚಿವರು ಸೇರಿದಂತೆ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ಈಗ ಮಂಗಳೂರಿನಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಹಾಗೆ ಒಂದು ರೀಜನಲ್ ಸೆಂಟರ್ ತೆರೀಬೇಕು ಅನ್ನೋದು ಬಹುಕಾಲದ ಬೇಡಿಕೆ ಆಗಿತ್ತು. ಈ ನಿಟ್ಟಿನಲ್ಲಿ ಈ ಮಂಗಳೂರಿನಿಗೆ ಸೇರಿದ ಸೆನೆಟ್ ಮೆಂಬರ್ಗಳು ಮತ್ತು ಸಿಂಡಿಕೇಟ್ ಮೆಂಬರ್ಗಳು ತುಂಬ ದಿವಸದಿಂದನೂ ಇಲ್ಲಿ ರೀಜನಲ್ ಸೆಂಟರ್ ಓಪನ್ ಮಾಡಬೇಕು ಅಂತ ಕೇಳ್ತಾನೆ ಇದ್ದರು. ಜಾಗ ಬಹು ಹಿಂದೆಯೇ ನಮಗೆ ಅಲರ್ಟ್ ಆಗಿತ್ತು. ಈ ನಗರಕ್ಕೆ ಹತ್ತಿರದಲ್ಲೇ, ಏರ್ಪೋರ್ಟ್ಗೆ ಹೋಗೋ ದಾರಿಯಲ್ಲೇ 1 ಎಕರೆ ಜಾಗ ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಸ್ಥಳೀಯ ಸಂಸ್ಥೆಗಳಿಂದ, ಸ್ಥಳೀಯ ವ್ಯಕ್ತಿಗಳು, ಸೆನೆಟ್ ಮತ್ತು ಸಿಂಡಿಕೇಟ್ ವ್ಯಕ್ತಿಗಳ ಪ್ರಭಾವದಿಂದ ನಮಗೆ ತುಂಬ ಹಿಂದೆ ಸಿಕ್ಕಿತ್ತು. ಕಾರಣಾಂತರಗಳಿಂದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು ಡಿಲೇ ಅಲ್ಲ, ಈ ರೆಗ್ಯುಲೇಟರಿ ಅಪ್ರೂವಲ್ಸು ಇದೆಲ್ಲ, ಕ್ಯಾಬಿನೆಟ್ ಅಪ್ರೂವಲ್ ಇವೆಲ್ಲ ತೊಗೊಂಡು ಇದು ಮಾಡೋಷ್ಟೊತ್ತಿಗೆ ಸ್ವಲ್ಪ ಸಮಯ ಹಿಡೀತು. ಎಲ್ಲ ಮುಗಿದು ಈ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಸದಾವಕಾಶ ಒದಗಿ ಬಂದಿದೆ. ಈ ನಿಟ್ಟಿನಲ್ಲಿ ನಾಳೆ 11:30ಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಂದ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯುತ್ತೆ. ಈ ರೀಜನಲ್ ಸೆಂಟರು 1 ಎಕರೆ ಜಾಗದಲ್ಲಿ ಬರುತ್ತೆ. ಇದರಲ್ಲಿ ಸ್ಕಿಲ್ಸ್ ಆ್ಯಂಡ್ ಸೈಮ್ಯುಲೇಷನ್ ಲ್ಯಾಬ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸ್ ಇರ್ಬೋದು, ಡೆಂಟಲ್ ಸ್ಟೂಡೆಂಟ್ಸ್ ಇರ್ಬೋದು, ನರ್ಸಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಪೇಷಂಟ್ಸ್ ಮೇಲೆ ಪ್ರಯೋಗ ಮಾಡಲಿಕ್ಕೆ ಇಂಥ ಮೊದಲು ಮ್ಯಾನಿಕ್ವಿನ್ಸ್ ಮೇಲೆ ಅಥವಾ ಸೈಮ್ಯುಲೇಷನ್ ಲ್ಯಾಬ್ ಅಂತ ಇರುತ್ತೆ, 3D simulations ಇರುತ್ತೆ. ಅಲ್ಲಿ ಸ್ಕಿಲ್ಸ್ನ ಕಲ್ತ್ಕೊಂಡ್ಬಿಟ್ಟು ಆಮೇಲೆ ಪೇಷಂಟ್ಸ್ ಮೇಲೆ ಪ್ರಯೋಗ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಸ್ಕಿಲ್ ಮತ್ತು ಸೈಮ್ಯುಲೇಷನ್ ಲ್ಯಾಬ್ ಅಂತ ವಿದ್ಯಾರ್ಥಿಗಳು ಬಹಳ ಉಪಯೋಗ ಆಗುತ್ತೆ. ಹಾಗೆ ಅಲ್ಲಿ ರಿಸರ್ಚ್ ಸೆಂಟರ್ ಇರುತ್ತೆ. ಈಗ ಇನೋವೇಟಿವ್ ರಿಸರ್ಚ್ ಮಾಡಲಿಕ್ಕೆ ಅದರಲ್ಲಿ ಸ್ಮಾಲ್ ಇನ್ಕ್ಯುಬೇಟರ್ಸ್ ಥರ ಅದು ಫೆಸಿಲಿಟೀಸ್ ಮಾಡ್ತೀವಿ. ಆ್ಯಂಡ್ ಕೆಲವು ಇಂಡೋರ್ ಸ್ಪೋರ್ಟ್ಸ್ಗೂ ಕೂಡ ಅವಕಾಶ ಇರುತ್ತೆ. ಇದು ಮಂಗಳೂರು ಅಷ್ಟೇ ಅಲ್ಲ, ಕೋಸ್ಟಲ್ ರೀಜನ್ ಮತ್ತು ಮಲೆನಾಡು ರೀಜನ್ ಎರಡೂ ಕಡೆಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದರಿಂದ ಅನುಕೂಲವಾಗುತ್ತೆ. ಹಾಗೆಯೇ ಇದು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಶುರು ಮಾಡ್ತಿರೋ ಈ ಮೊದಲನೇ ಸೈಮ್ಯುಲೇಷನ್ ಲ್ಯಾಬ್ ಇದು. ಇದೇ ಥರ ನಾವು ಬೇರೆ ಕಡೆ ಮೈಸೂರಲ್ಲಿ ಮಾಡ್ತಾ ಇದ್ದೀವಿ, ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ದೀವಿ, ದಾವಣಗೆರೆಯಲ್ಲಿ ಮಾಡ್ತಾ ಇದ್ವಿ, ಹಾಗೆ ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದ್ವಿ. ನಮ್ಮ ಉದ್ದೇಶ ಏನು ಅಂತಂತಂದರೆ, ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ತಕ್ಕಂತೆ ಪೇಷಂಟ್ಸ್ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದ ಕಾರಣಕ್ಕೆ ಎಲ್ಲರಿಗೂ ಮೊದಲು ಸೈಮ್ಯುಲೇಷನ್ ಸ್ಕಿಲ್ ಸೆಂಟರ್ಸಲ್ಲಿ ಟ್ರೈನಿಂಗ್ ಕೊಟ್ಟು ತದನಂತರ ಜನಗಳ ಮೇಲೆ ಅವರ ಸ್ಕಿಲ್ಲನ್ನು ಪ್ರಯೋಗ ಮಾಡಲಿಕ್ಕೂ ಒಂದು ಅವಕಾಶ ಕಲ್ಪಿಸಿಕೊಡ್ತಕ್ಕಂಥ ಉದ್ದೇಶ ಈ ಸ್ಕಿಲ್ ಲ್ಯಾಬ್ ಉದ್ಘಾಟನೆ ಮಾಡೋದಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ವಿಶ್ವವಿದ್ಯಾನಿಲಯದ ಕುಲಸಚಿವರು, ಸೆನೆಟ್ ಸದಸ್ಯರು ಉಪಸ್ಥಿತರಿದ್ದರು.